ಫ್ರೆಂಡ್ಸ್, ಇವತ್ತು ಗದಗ್ ಹಸುಗಳ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಶನಿವಾರ ಗದಗಲ್ಲಿ ಹಸು ಮತ್ತು ಎತ್ತುಗಳ ಸಂತೆ ಆಗುತ್ತೆ. ಒಂದ್ ಕಡೆ ಸಪರೇಟ್ ಆಗಿ ನಿಮ್ಗೆ ಇಲ್ಲೇ ಒಂದ್ ಕಡೆ ಹಸುಗಳು ಇರುತ್ತೆ ನೋಡಿ. ಆ ಸೈಡ್ ಎತ್ತುಗಳು ಕಾಣ್ತಾ ಇದೆ ನಿಮ್ಗೆ. ಈ ಕಡೆ ಒಂದ್ ಒಂದಿಷ್ಟು ಸಪರೇಟ್ ಹಸುಗಳಿದೆ. ಒಂದಿಷ್ಟು ಈ ವಿಡಿಯೋದಲ್ಲಿ ಹಸುಗಳು ಏನ್ ರೇಟ್ ಅಲ್ಲಿ ವ್ಯಾಪಾರ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ ಫ್ರೆಂಡ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ, ಕಾಕ ಅವ್ರು ತಂದಿದ್ದಾರೆ ಇಲ್ಲಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಶರಣಪ್ಪ ರೀ.
ಓಕೆ, ಈ ಹಸು ಏನ್ ಹೇಳ್ತೀರಿ ಕಾಕ ವ್ಯಾಪಾರ?
ಹ್ಞೂ ರೀ.
ವ್ಯಾಪಾರ ಏನ್ ಹೇಳ್ತೀರಾ?
ವ್ಯಾಪಾರ ಮೂವತ್ತು ಸಾವಿರ ರೀ.
ಮೂವತ್ ಸಾವಿರ. ಅಲ್ಲಾಗ ಏನೈತ್ರಿ ಇದು?
ಎಲ್ಲ ಹೊಸ ಐತ್ರಿ.
ಬಾಯ್ಗುಡಿ ಐತಾ? ಎಷ್ಟನೇ ಸೂಲಿಂದ್ರಿ ಇದು?
ಇದು ಮೂರನೇ ಸಾವಿರ ನೋಡ್ರಿ.
ಮೂರು. ಓಕೆ, ಮತ್ತೆ ಗೊಬ್ಬರ ಈಗ?
ಹಾಂ, ಗಬ್ಬ ರೀ.
ಓಕೆ, ಇನ್ನ ಎಷ್ಟು ದಿವಸ ಹೋಗ್ಬೋದು ಕಾಕ?
ಹ್ಞೂ ರೀ.
ಇನ್ನೊಂದ್ ತಿಂಗಳ ಎರಡು ತಿಂಗಳು ಹೋಗುತ್ತಾ? ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ಎಂಟು ಲೀಟ್ರ್ ರೀ.
ಎಂಟು ಲೀಟರ್ ಒಪ್ಪತ್ತಿಗೆ?
ಹ್ಞೂ ರೀ.
ಏನು ಎರಡು ಟೈಮ್ ಸೇರಿ ಎಂಟು ಲೀಟ್ರ?
ಎರಡು ಒಪ್ಪತ್ತಿ ರೀ.
ಒಪ್ಪತ್ತಿಗೆ ಎಂಟು ಲೀಟ್ರಾ? ಓಕೆ, ಒಪ್ಪತ್ತಿಗೆ ಎಂಟು ಲೀಟರ್ ಅಂತ ನೋಡಿ, ಚೂರು ಹಚ್ಕೊಂಡ್ ಬರ್ಬೋದು. ಕಾಕ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಹ್ಞೂ ರೀ.
ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಾ?
ಇವ್ರಿ.
ಒಂದ್ ಅಂದಾಜು ಎಷ್ಟಾದ್ರೂ ಬಿಡ್ತೀರಾ?
ಇಪ್ಪತ್ತಾರು ಮಾಡಿ ಬಿಡ್ರಿ.
ಇಪ್ಪತ್ತಾರು ಸಾವಿರ. ಫ್ರೆಂಡ್ಸ್, ಇದು ಹಸು ಇಪ್ಪತ್ತಾರು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ?
ಮೊಬೈಲ್ ನಂಬರ್ ಇಲ್ಲ ಬಿಡ್ರಿ.
ಮೊಬೈಲ್ ನಂಬರ್ ಇಲ್ಲ, ಸರಿ. ಇವು ಅಷ್ಟು ನೀವೇ ರೀ?
ಹಾ, ನಮ್ಮ ಅಣ್ಣ.
ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಎಮ್ಮೆಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಹೇಳ್ರಿ. ಬಸವರಾಜ್ ಅಂತ ಅಣ್ಣ, ಗದಗ
ಯಾವ್ರಣ್ಣ? ಗದಗ, ಇಲ್ಲಿ ಲೋಕಲ್ದವ್ರ?
ಲೋಕಲ್ ಅಣ್ಣ.
ಓಕೆ, ಈ ಎಮ್ಮೆ ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಒಂದು ಹತ್ತು ಹೇಳ್ತೀವಿ ಅಣ್ಣ.
ಒಂದ್ ಲಕ್ಷ ಹತ್ತು ಸಾವಿರಣ್ಣ. ಇದು ಎಷ್ಟನೇ ಸೂಲಿಂದ ಅಣ್ಣ ಈಗ?
ಇದು ಮೂರನೇ ಸುಲ್ ಅಣ್ಣ.
ಮೂರನೇ ಸೂಲು. ಇದು ಕರ ಇದ್ರದಣ್ಣ?
ಅದ ಅಣ್ಣ.
ಇದು ಎಮ್ಮೆಗೆ ಕೋಣಗರಣ್ಣ?
ವಾಣಗಾರ ಅಣ್ಣ.
ಕೋಣಗರಣ್ಣ. ಓಕೆ, ವ್ಯಾಪಾರ ಏನಂತೀರ?
ಒಂದು ಹತ್ತು ಹೇಳ್ತೀವಿ ಅಣ್ಣ.
ಒಂದ್ ಲಕ್ಷ ಹತ್ತು ಸಾವಿರ. ಈಗ ಜೊತೆಗೆ ಏನ್ ಬರ್ತದ್ರಿ?
ಹತ್ತು ಸಾವಿರ. ಮೂರ ಅಣ್ಣ.
ಮೂರ ರೀ. ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಈಗ ಮುಂಜಾನೆ ಎಂಟು ಐತೆ ಅಣ್ಣ, ಸಾಯಂಕಾಲ ಎಂಟು.
ಮುಂಜಾನೆ ಎಂಟು, ಸಾಯಂಕಾಲ ಎಂಟ. ಟೋಟಲ್ ಎರಡು ಟೈಮ್ ಸೇರಿ ಹದಿನಾರು ಲೀಟರ್ ಬರ್ಬೋದು ಫ್ರೆಂಡ್ಸ್.
ಹದಿನಾರು ಲೀಟರ್.
ಎರಡು ಎರಡು ಟೈಮ್ ಸೇರಿ ಹದಿನಾರು ಲೀಟರ್ ಅಂತ ನೋಡಿ. ಅಣ್ಣ ಎಷ್ಟು ಬಂದ್ರೆ ಕೈ ಬಿಡ್ತೀರಾ ಫೈನಲ್?
ಫೈನಲ್ ಎಂಬತ್ತೈದು ಆದ್ರೆ
ಎಂಬತ್ತೈದು ಸಾವಿರಣ್ಣ. ಫ್ರೆಂಡ್ಸ್, ಈ ಎಮ್ಮೆ ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಜೊತೆಯಲ್ಲಿ ಕರು ಇದೆ, ಕೋಣಗರು. ಎಷ್ಟು ದಿವಸ ಆಯ್ತಣ್ಣ ಅದು ಕರ ಆಗಕ್ಕೆ?
ನಾಲ್ಕು ಎಂಟು ದಿವಸ.
ಎಂಟು ದಿವಸ ಆಯ್ತಾ? ಓಕೆ ಅಣ್ಣ, ಇ ಎಮ್ I ಏನ್ ಹೇಳ್ತೀರಾ ರೇಟು? ಅಣ್ಣ ಇ ಎಮ್ I ಏನ್ ಹೇಳ್ತೀರಾ ವ್ಯಾಪಾರ?
ಅದಕ್ಕೆ ಅರವತ್ತೈದು ಹೇಳಿ ಅಣ್ಣ.
ಅರವತ್ತೈದು. ಇದು ಜವಾರಿಗೆ ಬರ್ತದ್ರಿ?
ಜವಾರಿ ಅಣ್ಣ, ಕ್ರಾಸ್.
ಓಕೆ, ಎಷ್ಟನೇ ಸುಲು ಅಣ್ಣ?
ಇದು ಮೂರನೇ ಸುಲ್ ಅದು.
ಮೂರನೇ ಸುಲು. ಮತ್ತೆ ಈ ಗೊಬ್ಬರ ಅದಣ್ಣ?
ಇನ್ನ ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೂ ಒಂದು ಎಂಟು ದಿವಸನ.
ಎರಡು ದಿವಸ. ಓಕೆ. ಯಾರು ಬೇಡ್ಯಾರಣ್ಣ ಇಲ್ಲಿ?
ಇಲ್ಲಿ ಬೇಡಿದಾರಣ್ಣ.
ಎಷ್ಟು ತನಕ ಬಿಡ್ತಾರಣ್ಣ?
ನಲ್ವತ್ತಂದ್ರಣ್ಣ, ಕೊಳ್ಳೆಲ್ಲ.
ನಲ್ವತ್ತರ ತನಕ ಬೇಡ್ಯಾರ. ಎಷ್ಟು ಬಂದ್ರೆ ಕೈ ಬಿಡ್ತಾರ?
ಫೈನಲ್ ನಲ್ವತ್ತಾರು ಆದ್ರೆ ಕೊಡ್ಬೇಕಂತ ಮಾಡಿ.
ಫ್ರೆಂಡ್ಸ್, ಈ ಎಮ್ಮೆ ನಲ್ವತ್ತಾರು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದಣ್ಣ, ಇದು ಮೂರದಾಗಿ ಬರ್ತಲ್ಲ?
ಅದು ಮೋರ ನೋಡೋಣ, ಇಲ್ಲಾಗಿದೆ.
ಓಕೆ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಅದು ಎರಡನೇ ಸುಳ್ಳಣ್ಣ.
ಎರಡನೇ ಸೂಲ. ಅಲ್ಲಾಗ ಏನಿರ್ಬೋದಣ್ಣ?
ಅಲ್ಲಾಗ ಆರಲ್ಲ ಅಣ್ಣ.
ಆರಲ್ಲು. ಇದು ಗೊಬ್ಬ ಐತಣ್ಣ?
ಹಾ, ಲೋಡು.
ಇನ್ನ ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಎಂಟು ದಿವಸ.
ಇನ್ನೊಂದು ಎಂಟತ್ತು ದಿವಸನಾ? ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ ಎಂಟೆಂಟು ಅಂತ ಹೇಳ್ಯಾರಣ್ಣ.
ಎಂಟೆಂಟು ಅಂತ ಹೇಳ್ಯಾರ.
ಎಂಟು ಒಂಬತ್ತು.
ಓಕೆ, ಎಂಟು ಲೀಟರ್ ಅಂತ ಹೇಳಿದಾರೆ ನೋಡಿ ಒಪ್ಪತ್ತಿಗೆ ಅಂದಾಜು. ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ತಾರ?
ಹೆಚ್ಚು ಕಮ್ಮಿ ಕೊಡ್ತೀವಣ್ಣ, ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಅಲ್ಲಿ.
ಒಂದು ಅಂದಾಜು ಹೇಳ್ತೀರಾ?
ಅಂದಾಜು ಅಷ್ಟೇ.
ಒಂದು ಅಂದಾಜು ಹೇಳಿ ಎಷ್ಟಂತ.
ಅಂದಾಜು ಎಂಬತ್ತೈದು ಆದ್ರೆ ಕೊಡ್ತೀವಿ.
ಎಂಬತ್ತೈದು ಸಾವಿರ. ಫ್ರೆಂಡ್ಸ್, ಎಮ್ಮೆ ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಹಾ, ಇಷ್ಟೇನದಾವ ನಿಮ್ ಕಡೆ ಯಾವಾಗ್ಲೂ ಸಿಗ್ತಾವ್ರಿ ಎಮ್ಮೆಗಳು?
ಯಾವಾಗಾದ್ರೂ ಎನಿ ಟೈಮ್ ಸಿಗ್ತಾವ.
ಎನಿ ಟೈಮ್ ಸಿಗ್ತಾವ?
ಎಮ್ಮೆ, ಆಕಳ ಎರಡು ಸಿಗ್ತಾವ.
ಎಮ್ಮೆ, ಹಸು ಎಲ್ಲ ಸಿಗ್ತಾವ ನಿಮ್ ಕಡೆ. ಓಕೆ
ನಂಬರ್ ಹೊಡ್ಕೊಂಡ ನಾನು.
ಫ್ರೆಂಡ್ಸ್, ಈ ಗದಗ್ ಸಂತೆಯಲ್ಲಿ ಒಂದ್ ಮೂರು ಎಮ್ಮೆಗಳು ತಂದಿದ್ದಾರೆ ಅಣ್ಣವರು. ಇನ್ನೊಂದಿಷ್ಟು ಎಮ್ಮೆ ಎಮ್ಮೆ ಮತ್ತು ಹಸುಗಳು ಇವ್ರ ಹತ್ರ ಸಿಗುತ್ತೆ ಅಂತ ಹೇಳ್ತಿದ್ದಾರೆ ನೋಡಿ. ಈ ತರ ಹಸು ಮತ್ತು ಎಮ್ಮೆಗಳು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು. ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ನನ್ನ ಹೆಸರು ಬಸವರಾಜ್ ಅಂತಣ್ಣ. ಅಡ್ರೆಸ್ ಮುಳವಾಡ ಅಂತ. ಫೋನ್ ನಂಬರ್ ಅಣ್ಣ eight nine seven triple zero six zero five seven.
ಇಲ್ಲಿ ಪ್ರತಿ ಸಂತೆ ಇರ್ತೀರಣ್ಣ? ಓಕೆ.
ಎಲ್ಲ ಸಂತೆಲೇ ಇರ್ತೀವಿ.
ಯಾವ್ಯಾವ ಸಂತೆ ಹೋಗ್ತೀರಣ್ಣ ಮತ್ತೆ ನೀವು?
ನಾವು ನಾಲ್ಕೈದು ಸಂತೆ ಹೋಗ್ತೀವಿ ಅಣ್ಣ. ಈ ನಂಬರಿಗೆ ಕಾಲ್ ಮಾಡಿದ್ರೆ ಇಲ್ಲ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ತಂದಿದ್ದಾರೆ ಅಣ್ಣವರು ಗದಗ್ ಸಂತೆಯಲ್ಲಿ. ಫಸ್ಟ್ ಎಮ್ಮೆ ತೋರಿಸ್ತೀನಿ ನೋಡಿ ನಿಮ್ಗೆ. ಈ ತರ ಇದೆ, ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇದೇನ್ ತಳಿಯಾಗ ಬರ್ತಣ್ಣ?
ಗೌಳಿ.
ಗೌಳಿ. ಓಕೆ, ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ಆರಲ್ ಐತಿ.
ಆರಲ್ಲು. ಎಷ್ಟನೇ ಸೂಲಿಂದ ಅಣ್ಣ?
ಸ್ವಚ್ಛಲ್ ಮಾಡಕ್ರಿ ಅದು.
ಚೊಚ್ಚಲು ಮಣಕನ?
ಇನ್ನೂ ಕಟ್ಟಿಲ್ಲ, ಇನ್ನು ಸುಲು ಆಗೈತಿ.
ಗೊಬ್ಬರ ಅಣ್ಣ? ಓಕೆ ಓಕೆ, ಇನ್ನು ಕಟ್ಟಿಲ್ಲ ಅಂತ ನೋಡಿ, ಚೊಚ್ಚಲು ಮಣಕ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ರಾಘವೇಂದ್ರ ಕದಾಡಿ.
ಯಾವ್ರಣ್ಣ?
ಇಲ್ಲೇ ಗದಗ.
ಗದಗದವ್ರ? ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಐವತ್ತು ಸಾವಿರ ಐತಿ.
ಐವತ್ತು ಸಾವಿರಣ್ಣ. ಓಕೆ ಅಣ್ಣ, ಎಷ್ಟು ಬಂದ್ರೆ ಫೈನಲ್ ಬಿಡ್ತೀರಾ?
ಇದಕ್ಕೆ ನಲ್ವತ್ತು ಸಾವಿರ ಬಂದ್ರೆ ಬಿಡ್ತೀವಿ.
ನಲ್ವತ್ತು ಸಾವಿರಣ್ಣ. ಫ್ರೆಂಡ್ಸ್, ಈ ಎಮ್ಮೆ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಗೌಳಿ ಅಂತೀರಾ ಜಾತಿ ಇದು?
ಹೌದು.
ಓಕೆ, ಯಾರ ಬೇಡ್ಯಾರಣ್ಣ?
ಹೋರಿ.
ಯಾರ ಕೇಳ್ತಾರ?
ಹಾ, ಕೇಳ್ಯಾರಿ.
ಎಷ್ಟು ತನ ಬೇಡ್ಯಾರಣ್ಣ?
ಮೂವತ್ತೆರಡು ಮೂವತ್ನಾಲ್ಕರ ಮಟ ಕೇಳ್ಯಾರ.
ಓಕೆ, ನಲ್ವತ್ತು ಬಂದ್ರೆ ಫೈನಲ್ ಬಿಡ್ಬೇಕಂತೀರಾ ನೀವು. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Double nine seven two five seven nine four three eight.
ನಿಮ್ಮ ಹೆಸರು?
Raghavendra Katadi.
Friends, ಇಲ್ಲೊಂದು ಹಸು ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗದಗ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಹಸು ತೋರಿಸ್ತೀನಿ ನೋಡಿ ನಿಮ್ಗೆ. ಅಣ್ಣ, ಎಷ್ಟನೇ ಸೂಲಿಂದ ಹಸು?
ಇದು ನಾಲ್ಕನೇ ಸೋಲ್ ರೀ.
ನಾಲ್ಕನೇ ಸೂಲು.
ಹಾಂ, ಎಚ್ ಎಫ್ ರೀ.
ಇದು ಎಚ್ ಎಫ್? ಓಕೆ.
ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ರೀ, ಇನ್ನೊಂದು ವಾರ.
ಇನ್ನೊಂದು ವಾರನಾ? ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಎಂಟರಿಂದ ಹತ್ತರ ಮಟ್ಟ ಹಿಂಡೈತ್ರಿ.
ಒಪ್ಪತ್ತಿಗೆ ಎಂಟು ಲೀಟರ್ ಹತ್ತು ಲೀಟ್ರ?
ಹಾ,
ಒಪ್ಪತ್ತಿಗೆ ಎಂಟು ಲೀಟ್ರ್ ಅಂತ ನೋಡಿ. ವ್ಯಾಪಾರ ಅಣ್ಣ?
ಎಪ್ಪತ್ತೈದು ಸಾವಿರ ಹೇಳಿರಿ.
ಎಪ್ಪತ್ತೈದು ಸಾವಿರ.
ಹಾ,
ಓಕೆ, ಎಷ್ಟಾದ್ರೂ ಬಿಡ್ತಣ್ಣ ಫೈನಲ್? ಐವತ್ತೈದು ಸಾವಿರನಾ? ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
nine three five three seven one nine seven three four.
ನಿಮ್ಮ ಹೆಸರು?
Dyamanna,
Dyamanna. ಯಾವ್ರು?
Hanganakatti.
Friends, ಇಲ್ಲೊಂದು ಹಸು ತಂದಿದ್ದಾರೆ ಅಣ್ಣವರು. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಈರಣ್ಣ.
ಯಾವ್ರಣ್ಣ?
ಲಕ್ಷ್ಮೀ ಸರ್.
ಲಕ್ಷ್ಮೀಶ್ವರ. ಓಕೆ, ನಿಮ್ಮಲ್ಲಿ ನಿಮ್ಮ ಕಡೆನೂ ಸಂತೆ ಆಗುತ್ತಲ್ಲ?
ಆಗುತ್ತೆ.
ಯಾವಾರ ಆಗುತ್ತಣ್ಣ ಅಲ್ಲಿ?
ಶುಕ್ರವಾರ ದಿನ ಆಗುತ್ತೆ.
ಶುಕ್ರವಾರ ಆಗುತ್ತಾ? ಬೆಳಿಗ್ಗೆ ಎಷ್ಟು ಗಂಟೆ ನಡೀತೆ ಅಣ್ಣ ಅಲ್ಲಿ?
ಬೆಳಿಗ್ಗೆ ಆರು ಗಂಟೆ ಅಂತ ಚಲೋ.
ಆರು ಗಂಟೆಯಿಂದ ಸ್ಟಾರ್ಟಾ?
ಹಾಂ, ಇಲ್ಲ, ನಾಲ್ಕು ಗಂಟೆ ಐದು ಗಂಟೆ.
ಮಧ್ಯಾಹ್ನ ಎರಡು ಗಂಟೆ ಇರುತ್ತಾ? ಸಾಯಂಕಾಲ ನಾಲ್ಕು ಗಂಟೆವರೆಗೆ ಇರುತ್ತಾ? ಓಕೆ, ಇದು ಹಸು ವ್ಯಾಪಾರಕ್ಕೆ ತಂದಿರಣ್ಣ?
ಹ್ಞೂ ರೀ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದು ಅರವತ್ತೈದು ಹೇಳ್ತೀನಿ.
ಅರವತ್ತೈದು ಸಾವಿರ. ಓಕೆ, ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎಣ್ಣೆ ಸುಳ್ರಿ.
ಎರಡನೇ ಸೂಲು. ಮತ್ತೆ ಗೊಬ್ಬೈತೆ ಅಣ್ಣ ಈಗ?
ಹಾಂ, ಗಬ್ಬೈತೆ.
ಓಕೆ, ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಹದಿನೈದು ದಿನ ಹೋಗೈತೆ ನೋಡ್ರಿ.
ಇನ್ನೊಂದು ಹದಿನೈದು ದಿವಸನಾ? ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ಆರು ಏಳು ಐತ್ರಿ.
ಆರು ಏಳು ಒಪ್ಪತ್ತಿಗೆ.
ಹ್ಞೂ ರೀ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ ಫೈನಲ್?
ನೋಡ್ರಿ, ಕೇಳ್ರಿ.
ಒಂದು ಅಂದಾಜು, ನಾವು ಪ್ರಚಾರಕ್ಕೆ ಬಂದಿವಿ, ನೀವು ಹೇಳಿ ಒಂದು ಅಂದಾಜು.
ಕೇಳ್ರಿ.
ನಾವು ಕೇಳಲ್ಲ ಅಣ್ಣ, ನೀವು ಹೇಳಿ.
ನೋಡ್ರಿ, ನಾವು ಅರವತ್ತೈದು ಹೇಳಿವಿ.
ಹಾ,
ಹ್ಞೂ, ಅರವತ್ತೆರಡು ಬಂದ್ರೆ ಇಂತ ಕೊಡ್ತೀವಿ.
ಅರವತ್ತೆರಡು ಸಾವಿರ. ಫ್ರೆಂಡ್ಸ್, ಎಸ್ ಅರವತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಅರವತ್ತರ ಮೇಲೆ ಎಷ್ಟಾರ ಬಲ್ ಬಿಡ್ತೀರ ಅಂದ್ರ?
ಹಾಂ, ಆಯ್ತು.
ಓಕೆ, ಅರವತ್ತರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿದ?
ಹಾಂ,
ಮೊಬೈಲ್ ನಂಬರ್ ಹೇಳಿ.
seven three five three zero seven double eight zero one.
ಹಾ, ವ್ಯಾಪಾರ ಮಾಡ್ತಾರಾ ನಾನು?
ಹ್ಞೂ ರೀ.
ಎಲ್ಲ ಹಸುಗಳು ಸಿಗ್ತಾವ ನಿಮ್ ಕಡೆ ಅಂದ್ರ?
ಹ್ಞೂ ರೀ. ಹೇಳ್ರಿ, ಇದು ಬೆಸ್ಟ್ ಐತೆ ನೋಡ್ರಿ ಕರ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಇದು ಕೂಡ ಇದೇನ್ ಜರ್ಸಿಯಾಗಿ ಬರ್ತಾಣ?
ಹಾಂ, ಗಬ್ಬಿದ್ರಿ. ಹಾಂ ಹಾಂ, ಇನ್ನ ಇದು ಮೂರನೇ ಸುಲ್ರಿ.
ಜರ್ಸಿನಾ? ಓಕೆ, ಎಷ್ಟನೇ ಸೂಲಿಂದ ಅಣ್ಣ ಇದು? ಮೂರನೇ ಸೂಲ?
ಇನ್ನೊಂದು ವಾರದಾಗ ಐತೈತೆ.
ಇನ್ನೊಂದು ವಾರನಾ?
ನಿಕ್ಕಿರಿ ಕರ ಇಂತಲ್ಲ ಆಯ್ತೈತಿ ನೋಡ್ರಿ.
ಓಕೆ, ಇನ್ನೊಂದು ವಾರ ಅಂತ ನೋಡಿ. ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲಿಗಿಂತಲ ಐದು ಆರು ಐತಿ.
ಐದಾರು ಒಪ್ಪತ್ತಿಗೆ. ಫ್ರೆಂಡ್ಸ್, ಐದಾರು ಲೀಟರ್ ಅಂತಾರೆ ನೋಡಿ ಒಪ್ಪತ್ತಿಗೆ.
ಹ್ಞೂ ರೀ.
ಅಣ್ಣ ಎಷ್ಟು ಬಂದ್ರೆ ಕೈ ಬಿಡ್ತಾರ
ಏ ರೇಟ್ ಹೇಳಿದನೆ ನಲವತ್ತೈದು.
ಫೈನಲ್ ಅಣ್ಣ? ಫೈನಲ್ ನಲವತ್ತೈದಾ? ಫ್ರೆಂಡ್ಸ್, ಫೈನಲ್ ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇನ್ನೊಂದು ಹಸು ಇದೆ, ಒಂದು ಹಸು ಇದೆ. ಈ ಹಸು ಕೂಡ ನಿಮ್ಗೆ ಬಿಟ್ಟು ತೋರಿಸ್ತಾ ಇದಾರೆ ನೋಡಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರನೇ ಸುಲ್ರಿ.
ಮೂರನೇ ಸೂಲಾ?
ಹ್ಞೂ ರೀ.
ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ ಇದು?
ಇದು ಇನ್ನೊಂದು ಹದಿನೈದು ದಿನ ಹೋಗೈತೆ.
ಇನ್ನೊಂದು ಹದಿನೈದು ದಿವಸ.
ಹ್ಞೂ ರೀ.
ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲಿಗೆ ಅಂತಲ್ಲ ಮೂರು ನಾಲ್ಕು.
ಮೂರು ನಾಲ್ಕು. ವ್ಯಾಪಾರ ಅಣ್ಣ?
ವ್ಯಾಪಾರ ನಲವತ್ತೈದು ಮಟ,
ನಲವತ್ತೈದು. ಫೈನಲ್ ಎಷ್ಟಾದ್ರೂ ಬಿಡ್ತೇಣ?
ನಲವತ್ತೆರಡು ಮಟ ಅಂತಲ್ಲ.
ಒಂದ್ ಎರಡ್ ಮೂರ್ ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ ಅಷ್ಟೇ. ಓಕೆ ನಲವತ್ತರ ಮೇಲೆ ಫೈನಲ್?
ಹಾಂ.
ಓಕೆ, ನಲವತ್ತು ಸಾವಿರ ಮೇಲೆ ಫೈನಲ್ ಅಂತಾರೆ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ. ಈ ಹಸು ಜೊತೆಯಲ್ಲಿ ಕರು ಇದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಈ ಹಸು ಎಷ್ಟನೇ ಸೂಲಿಂದ ಅಣ್ಣ ಈಗ?
ಇದು ಮೂರನೇ ಸೂಲ್ ರೀ.
ಮೂರನೇ ಸೂಲು. ಕರ ಇದ್ರದಣ್ಣ?
ಮೂರನೇ ಸೂಲ. ಹಾಂ, ಈ ಥರ ರೀ ಸರ.
ಊರಿಗರಣ ಎಣ್ಗಾರಣ?
ಹೆಣಗಾರ ರೀ.
ಎಣ್ಗಾರ ಐತ್ರಿ.
ಹೆಣಗಾರ.
ಎಷ್ಟ್ ದಿವಸ ಐತಣ್ಣ ಕರ ಹಾಕಿದ?
ಇದು ಒಂದು ಹದಿನೈದು ದಿನ ಆತ್ರಿ.
ಓಕೆ, ಒಂದ್ ತಿಂಗಳದ ಐತಾ?
ಹದಿನೈದು ದಿನ ರೀ.
ಹಾಲಿಗೆ ಹೆಂಗೈತ್ರಿ ಇದು? ಮೂರ್ ಲೀಟ್ರಾ? ಏನ್ ಹೇಳ್ತೀರಣ್ಣ ವ್ಯಾಪಾರ? ಐವತ್ತೈದು ಸಾವಿರ. ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ? ನಲವತ್ತೈದಾ? ಫ್ರೆಂಡ್ಸ್, ಈ ಹಸು ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದೆರಡು ಹಸುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ನಮ್ಮ ಹೆಸರು ಹನುಮಂತ ಗೌಡ್ರಿ.
ಯಾವ್ರಣ್ಣ?
ಹಾತ್ಲಿಗೇರಿ.
ಓಕೆ, ಎರಡು ಹಸು ತಂದಿರಣ್ಣ.
ಹೌದ್ರಿ.
ಈ ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇವತ್ತು ನಲವತ್ತೆರಡು ಹೇಳೀನ್ರಿ.
ನಲವತ್ತೆರಡು ಸಾವಿರ ಅಣ್ಣ.
ಹ್ಞೂ ರೀ.
ಇದು ಕರು ಇದ್ರದಣ್ಣ?
ಹೌದ್ರಿ.
ಎಷ್ಟನೇ ಸೂಲಿಂದ ಅಣ್ಣ ಇದು ಕರ ಹಾಕಿರೋದು?
ಎರಡನೇ ಎರಡನೇ ಸುಲ ಎರಡನೇ ಸುಲ.
ಎಷ್ಟು ದಿವಸ ಆಯ್ತಣ್ಣ ಇದು ಹಾಕಿ?
ಏಳು ದಿವಸ ಆತ್ರಿ.
ಏಳು ದಿವಸನಾ? ಓಕೆ, ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ ಈಗ ನಾಲ್ಕು ಐದು ಐತಿ ನೋಡ್ರಿ.
ನಾಲ್ಕು ಐದಾ?
ಹಾಂ ರೀ.
ಓಕೆ, ನಾಲ್ಕೈದು ಅಂತ ನೋಡಿ ಒಪ್ಪತ್ತಿಗೆ. ನಾ ವ್ಯಾಪಾರ
ವ್ಯಾಪಾರ ನಲವತ್ತೈದು ಹೇಳಿವ್ರಿ.
ನಲವತ್ತೈದು. ಎಷ್ಟು ಬಂದ್ರೆ ಕೈ ಬಿಡ್ತಾನ ಫೈನಲ್?
ನಲವತ್ತು ಬಂದ್ರೆ ಕೊಡ್ತೀವ್ರಿ.
ಫ್ರೆಂಡ್ಸ್, ಈ ಹಸು ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಏನ್ ಹೇಳ್ತೀರಿ ವ್ಯಾಪಾರ?
ಅದಕ್ಕೆ ನಲವತ್ತೆರಡು ಹೇಳಿವ್ರಿ.
ನಲವತ್ತೆರಡು. ಇದು ಎಷ್ಟನೇ ಸೂಲಿಂದ ಅಣ್ಣ?
ಎರಡನೇ ಸುಲ್ ರೀ.
ಎರಡನೇ ಸೂಲು. ಇದು ಕರಾಕಿ ಎಷ್ಟು ದಿವಸ ಆಯ್ತಣ್ಣ?
ಹದಿನೈದು ದಿವಸ ಆತ್ರಿ.
ಹದಿನೈದು ದಿವಸ ಆಯ್ತಾ?
ಹ್ಞೂ ರೀ.
ಇದು ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ನಾಲ್ಕು ನಾಲ್ಕೂವರೆ ಐತ್ರಿ.
ನಾಲ್ಕು ನಾಲ್ಕು ಲೀಟರ್ ಅಂತ ನೋಡಿ.
ಹ್ಞೂ ರೀ.
ಚೂರ ಚಿಕನ್ ಬರ್ಬೋದು ಅಣ್ಣ. ಎಷ್ಟು ಬಂದ್ರೆ ಕೈ ಬಿಡ್ತಾರೆ ಹಸು?
ಒಂದ್ ಮೂವತ್ತೆಂಟು ಸಾವಿರ ಬಿಡ್ತೀವಿ ನೋಡ್ರಿ ಫೈನಲ್.
ಫ್ರೆಂಡ್ಸ್, ಮೂವತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಇಲ್ಲ ಅಂದ್ರಲ್ಲ?
ಹೌದ್ರಿ ಮೊಬೈಲ್.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ. ಎಲ್ಲ ಇವೆಲ್ಲ ಎಚ್ ಎಫ್ ಜರ್ಸಿ ಅದಾವಣ?
ಎಚ್ ಎಫ್ ಇದು ಸಾಹಿವಾಲ.
ಇದು ಸಾಹಿವಾಲಣ್ಣ. ಎಲ್ಲ ಯಾವ್ಯಾವ ತಳಿ ನಿಮ್ಮ ಹತ್ರ ಸಿಗ್ತಾವಣ್ಣ ಹಸುಗಳು?
ನಮ್ಮಲ್ಲಿ ಎಲ್ಲ ಎಚ್ ಎಫ್, ಗೀರ, ಸಾಹಿವಾಲ ಮೂರು ಸಿಗ್ತಾವೆ.
ಗೀರ್ ಎಲ್ಲ ತಳಿ ಬೇಕಾದ್ರೆ ತರಿಸ್ಕೊಡ್ತೀರಾ?
ಸಿಗ್ತಾವ ಸಿಗ್ತಾವ.
ಓಕೆ ಫ್ರೆಂಡ್ಸ್, ಹಾ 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 ಓಕೆ ಫ್ರೆಂಡ್ಸ್, ಇಲ್ಲಿ ಗದಗ ಸಂತೆಯಲ್ಲಿ ಬ್ರದರ್ ಬಂದಿದ್ದಾರೆ.
ಆಕಳಿಂದ ಒಳ್ಳೆ ಒಳ್ಳೆ ಕ್ವಾಲಿಟಿ ಆಕಳ ಇರ್ತಾವ.
ಎಚ್ ಎಫ್, ಜರ್ಸಿ, ಸಾಹಿವಾಲ, ಗೀರ್ ತಳಿ ಬೇಕಾದ್ರೂ ನಿಮ್ಗೆ ತರಿಸ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ನೋಡಿ.
ಸರಿ ಸರ್.
ಆ ಬ್ರದರ್ ಪರಿಚಯ ಮಾಡ್ಕೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶಿವಾಜಿ.
ಶಿವಾಜಿ. ಯಾವ್ರಣ್ಣ?
ಧಾರವಾಡ.
ಧಾರವಾಡನಾ? ಓಕೆ, ಏನ್ ಹೇಳ್ತೀರಣ್ಣ ಈ ಹಸು ವ್ಯಾಪಾರ?
ಇದಕ್ಕೆ ಎಪ್ಪತ್ನಾಲ್ಕು ಐತೇನ್ರಿ.
ಎಪ್ಪತ್ನಾಲ್ಕು ಸಾವಿರ. ಓಕೆ, ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸಲದ್ದು.
ಎರಡನೇ ಸೂಲ.
ಹ್ಮ್ ಇನ್ನೂ ಒಂದು ನಾಲ್ಕೈದು ದಿನ ಹೋಗುತ್ತೆ.
ಇನ್ನ ಎಷ್ಟು ದಿವಸ ಹೋಗೋದಣ್ಣ ಇದು? ಇನ್ನೊಂದು ನಾಲ್ಕೈದು ದಿವಸ. ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಅಲ್ಲಿಗೆ ಎಂಟು ಲೀಟರ್ ಆಯ್ತು ನೋಡಿ ಒಂದು ಟೈಮಿಗೆ ಒಪ್ಪತ್ತಿಗೆ.
ಒಪ್ಪತ್ತಿಗೆ ಒಪ್ಪತ್ತಿಗೆ ಎಂಟು ಲೀಟರ್ ಅಂತ ನೋಡಿ. ಚೂರ ಹಚ್ಕೊಂಡ್ ಬರ್ಬೋದು.
ಹಲ್ಲು ಆರಲ್ಲು.
ಆರಲ್ಲ ಅಣ್ಣ? ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಈಗ ನೋಡ್ರಿ, ಈಗ ಐವತ್ತಾರಕ್ಕೆ ಬಿಡತ್ತಾರ.
ಐವತ್ತಾರು ಬೇಡ ಸರ್. ನೀವು ಎಷ್ಟು ಬಂದ್?
ನಾ ಲಾಸ್ಟ್ ಅರವತ್ತನದು ಫೈನಲ್.
ಅರವತ್ತು. ಅರವತ್ತಾದ್ರೆ ಫೈನಲ್. ಫ್ರೆಂಡ್ಸ್, ಈ ಹಸು ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ.
ಈ ಹಸು ಅಣ್ಣ?
ಈ ಹಸು ರೀ ಈಗ ಎಪ್ಪತ್ತೆರಡು ಐತಿ.
ಎಪ್ಪತ್ತೆರಡು. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸಲದ್ದು.
ಎರಡನೇ. ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಅಲ್ಲಿ ಒನ್ ಟೈಮಿಗೆ ಎಂಟು ಲೀಟರ್ ಐತ್ರಿ ಇದು. ಎಂಟು ಏಳು ಎಂಟು ಏಳು ಐತ್ರಿ.
ಏಳು ಎಂಟು. ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನು ಏ ಕರು ಕರು ಹಾಕಿದ್ವಿ, ಕರು ಇದೆ.
ಕರು ಹಾಕೈತಿ ರೀ? ಕರು ಹಾಕೈತೆ. ಊರಿಗಾರ ಅದ?
ಹ್ಞೂ ಹೋಗಿ ಅದೇ.
ಓಕೆ, ಅಲ್ಲೈತಿ ಕರು. ಎಷ್ಟು ದಿವಸ ಆಯ್ತು ಅಣ್ಣ ಕರು ಹಾಕಿ?
ಕರು ಹಾಕಿ ಹೋಗಿ ಐದು ದಿನ ಆತು.
ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಇದು ಫೈನಲ್ ಅದು ಎರಡು ಕಡಿಮೆ ಅರವತ್ತು ಬರತ್ತಾರ ರೀ.
ಎರಡು ಕಡಿಮೆ ಅರವತ್ತು ಬೀಳತ್ತಾರ.
ನಾ ಲಾಸ್ಟ್ ಅರವತ್ತೆರಡು ಅನ್ನೋದು.
ಅರವತ್ತೆರಡು ಆದ್ರೆ ಫೈನಲ್ ಬಿಡ್ತೀರಾ. ಫ್ರೆಂಡ್ಸ್, ಈ ಹಸು ಅರವತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಜೊತೆಯಲ್ಲಿ ಊರಿಗರು ಇದೆ.
ಹ್ಞೂ
ಓಕೆ
ಚೆನ್ನಾಗಿ ಒಳ್ಳೆ ಒಳ್ಳೆ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಇದು ಸಾಯಿವಲ್ಲ ಅಂತ ನೋಡಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸಲದ್ರಿ.
ಎರಡನೇ ಸೂಲು. ಅಲ್ಲಾಗಣ?
ಅಲ್ಲಾಗ ನಾವು ಆರಲ್ಲಿ ಐತಿ.
ಓಕೆ, ಇದು ಮತ್ತೆ ಗೊಬ್ಬ ಐತೆ ಅಣ್ಣ?
ಗಬ್ಬ ಐತಿ.
ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೂ ಎಂಟು ದಿನ ಎಂಟು ದಿನ ಹೋಗುದು.
ಎಂಟು ದಿವಸ. ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲಿ ಒನ್ ಟೈಮಿಗೆ ಇದು ಏಳು ಲೀಟರ್ ಕೊಟ್ಟೈತಿ.
ಒನ್ ಟೈಮ್ ಏಳು.
ಹಾಲು ಭಾಳ ದಪ್ಪು.
ಓಕೆ, ಒಪ್ಪತ್ತಿಗೆ ಏಳು ಲೀಟ್ರ್ ಅಂತಾರೆ ನೋಡಿ. ವ್ಯಾಪಾರ ಅಣ್ಣ?
ವ್ಯಾಪಾರ ಇದು ತೊಂಬತ್ತೆರಡು ಐತಿ.
ತೊಂಬತ್ತೆರಡು. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತಾಣ ಫೈನಲ್?
ಅದು ಎಪ್ಪತ್ತರ ಮೇಲೆ ಬಂದ್ರೆ ಕೊಡೋದು.
ಫ್ರೆಂಡ್ಸ್, ಈ ಹಸು ಎಪ್ಪತ್ತು ಸಾವಿರದ ಮೇಲಾದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಹಸು ಅಣ್ಣ?
ಇದಕ್ಕೂ ಎಂಬತ್ತೈದು ಐತಿ.
ಎಂಬತ್ತೈದು ಸಾವಿರ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಹಲ್ಲ ನಾಲ್ಕಲ್ಲಿ ಐತಿ.
ನಾಲ್ಕಲ್ಲ?
ಹಾಂ, ಎರಡನೇ ಸಲ ಇದು.
ಓಕೆ, ಕರ ಹಾಕೈತೆ ಏನಣ್ಣ?
ಕರು ಹಾಕಿಲ್ಲ, ಕಬ್ಬು ಐತಿ.
ಗಬ್ಬ ಐತಾ? ಇನ್ನು ಎಷ್ಟು ದಿವಸ ಹೋಗೋದಣ್ಣ?
ಇನ್ನೂ ಒಂದು ಎಂಟು ದಿನ ಒಳಗ.
ಇನ್ನೊಂದು ಎಂಟು ದಿವಸ.
ಹ್ಞೂ ಹಾಲಿಗೆ ನೋಡ್ರಿ, ಇದು ಹೇಳ್ಯಾರ ಒಂಬತ್ತಿಗೆ ಹೇಳ್ಯಾರ.
ಹಾಲಿಗೆ ಅಣ್ಣ? ಒಂಬತ್ತು ಹೇಳ್ಯಾರ ರೀ. ಓಕೆ, ಒಪ್ಪತ್ತಿಗೆ ಒಂಬತ್ತು ಲೀಟ್ರ್ ಅಂದಾಜು ಹೇಳ್ತಾರೆ ನೋಡಿ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಈಗ ಎಂಬತ್ತೈದು ಹೇಳ್ತದೆ, ಫೈನಲ್ ಲಾಸ್ಟ್ ಅರವತ್ತೈದು ಬಂದ್ರೆ ಬಿಡ್ತೇವೆ.
ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಅವು ನೀವೇ ಅಣ್ಣ?
ಹಾಂ ರೀ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ.
ಹಾಂ ಸರ್, ಒಂದು ನಿಮಿಷ.
ಇದು ವ್ಯಾಪಾರ ಆಗೈತ್ರಿ ಇದು?
ಇದು ಆರಲ್ಲಿ ಐತಿ.
ಆರಲ್ಲು ವ್ಯಾಪಾರ ಆಗಿದೆ ನೋಡಿ ಇದು. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು ವಾರ ಹೋತ್ರಿ.
ಇನ್ನೊಂದು ವಾರ. ಎಷ್ಟಕ್ಕಾಗೈತೆ ಅಣ್ಣ ವ್ಯಾಪಾರ?
ಇದು ಅರವತ್ತೆರಡು.
ಅರವತ್ತೆರಡಕ್ಕ.
ದೂರ ತೊಗೊಂಡೋಗಿ
ಇವ್ರು ಅಣ್ಣವ್ರು ತೊಗೊಂಡಿದಾರ. ಓಕೆ, ಯಾವ್ರಣ್ಣ ನಿಮ್ದು?
ಹರ್ತಿ.
ಹರ್ತಿ.
ಹೆಸರು.
ಓಕೆ, ಯಾವ ತಾಲೂಕಾ?
ಗದಗ ತಾಲೂಕ.
ಗದಗ್ ತಾಲೂಕ್, ಗದಗ್ ಜಿಲ್ಲೆನಾ?
ಹೌದು.
ಓಕೆ, ಎಷ್ಟಕ್ಕೆ ತೊಗೊಂಡ್ರಿ ಕಾಕ ಹಸು?
ಅರವತ್ತೆರಡು.
ಅರವತ್ತೆರಡು ಸಾವಿರ ತೊಗೊಂಡಿದ್ರು.
ನನ್ನ ನಂಬರ್ ಮಿಸ್ ಮಾಡ್ರಿ.
ಆರು ಏಳು ಆರು ಏಳು.
ಆರು ಏಳು ಅಂದಾಜು ಬರ್ಬೋದು ಅಂತೀರಾ? ಓಕೆ
ಏಟ್ ಟು ಇದು ಕರು ಹಾಕಿ.
ಫ್ರೆಂಡ್ಸ್, ಈ ಹಸು ಕೂಡ ವ್ಯಾಪಾರ ಆಗಿದೆ ನೋಡಿ. ಎಷ್ಟಕ್ಕಾಗೈತೆ ಅಣ್ಣ ಇದು?
ಇದು ಐವತ್ತೆಂಟಕ್ಕಾಗಿದೆ.
ಐವತ್ತೆಂಟು. ಎಷ್ಟನೇ ಸುಲಿಂದ ಅಣ್ಣ ಇದು?
ಎರಡನೇ ಸುಲದ್ದು.
ಎರಡನೇ ಸುಲಿಂದ.
ಇಲ್ಲಿ ಹುಲ್ಕೋಟಿ ಅವ್ರು ತೊಗೊಂಡು.
ಯಾವ್ರಣ್ಣ?
ಹುಲ್ಕೋಟಿ ಹುಲ್ಕೋಟಿ.
ಹುಲ್ಕೋಟಿ ಅವರ. ಓಕೆ, ಹಲ್ಲಾಗೇನಿರ್ಬೋದಣ್ಣ ಅದು?
ಕರು ಹಾಕಿದೆ. ಅಲ್ಲಾಗಿದು ಆರಲ್ಲಿ
ಆರಲ್ಲಿ. ಕರ ಹಾಕ್ಯದಣ್ಣ?
ಕರು ಹಾಕಿದೆ.
ಓಕೆ, ಹಾಲು ಹೆಂಗೈತೆ ಅಣ್ಣ ಇದು?
ಹಾಲು ನೋಡಿದ್ರೆ ಹೇಳ್ಯಾರ ಒಂದು ಟೈಮ್ ಆರಿಂದ ಏಳು ಹೇಳ್ಯಾರ.
ಆರರಿಂದ ಏಳು ಲೀಟ್ರ್ ಹೇಳ್ಯಾರ. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೀನಿ ನಿಮ್ಗೆ. ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ.
ತೊಗೊಂಡವ್ರಿ ಇವ್ರ ಇವ್ರ ತೊಗೊಂಡು ಬರ್ರಿ ಬರ್ರಿ ಬರ್ರಿ.
ಇವರಾ? ಓಕೆ ಓಕೆ.
ಇವ್ರ ನೋಡ, ಹೆಸರು ಹೇಳ್ರಿ ನಿಮ್ಗೆ, ಯಾವ ಊರು ಅಂತ ಹೇಳಿ.
ಪ್ರಕಾಶ್ ಅವರಾ? ನೀವೇ ತಗೊಂಡಿರಣ್ಣ ಹಸುದು? ಎಷ್ಟಕ್ಕೆ ತಗೊಂಡಿರಣ್ಣ?
ಐವತ್ತೆಂಟು.
ಐವತ್ತೆಂಟು ಸಾವಿರ ತಗೊಂಡಿರಾ? ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight two one triple seven six zero two one.
Friends, ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಬ್ರದರ್ ಕರೆ ಮಾಡ್ಬೋದು ನೋಡಿ. ಇಲ್ಲಿ ನೀವು ಗದಗ ಸಂತೆಗೆ ಪ್ರತಿ ಸಂತೆ ಇರ್ತೀರಣ್ಣ?
ಪ್ರತಿ
ಓಕೆ, ಯಾವ್ಯಾವ ಸಂತೆ ಹೋಗ್ತೀರಣ್ಣ ಮತ್ತೆ?
ಕಿತ್ತೂರು, ಧಾರವಾಡ, ಗದಗ.
ಹಾ, ಗದಗ ಮೂರು ಸಂತೆ ಮಾಡ್ತೀರಾ? ಓಕೆ ಫ್ರೆಂಡ್ಸ್, ಗದಗ್ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಗದಗ ಹಸುಗಳ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ಸಂತೆಯ ವಿಡಿಯೋಂದಿಗೆ. ಧನ್ಯವಾದಗಳು, ನಮಸ್ಕಾರ. ಬನ್ನಿ, ಹಾಗೆ ನೋಡುತ್ತಾ ಹೊರಗಡೆ ಹೋಗೋಣ ಸಂತೆಯಿಂದ. ಯಾವ್ಯಾವ ಹಸುಗಳು ಬಂದಿದೆ ಹಂಗೆ ನೋಡ್ಕೊಂತ ಹೋಗೋಣ ಬನ್ನಿ. ಬಿಸಿಲೊಂದು ಜಾಸ್ತಿ ಇದೆ.